ಹಲೋ ನಮಸ್ಕಾರ, welcome back to my YouTube channel. ಇವತ್ತಿನ ವ್ಲಾಗಿಗೆ ಎಲ್ಲರೂ ಕೂಡ ಸ್ವಾಗತ. ಬೇಸಿಗೆ ಆಲ್ರೆಡಿ ಸ್ಟಾರ್ಟ್ ಆಗಿದೆ, ಹಾಗೆಯೇ ಬಿಸಿಲಲ್ಲಿ ಓಡಾಡಿ ಮುಖ ಕೈ ಕಾಲುಗಳು ಕಪ್ಪಾಗಿರುತ್ತೆ. ಸೊ ನಾವು ಟ್ಯಾನ್ನ ಯಾವ ಥರ ರಿಮೂವ್ ಮಾಡಬೇಕು, ಹಾಗೆಯೇ ಯಾವ ಬ್ಲೀಚ್ ಬೆಸ್ಟ್ ಅಂತೇಳಿ ಇವತ್ತಿನ ವ್ಲಾಗಲ್ಲಿ ತಿಳಿಸ್ಕೊಡ್ತೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮಾರ್ಕೆಟಲ್ಲಿ ಬೇರೆ ಬೇರೆ ಕಂಪ್ನಿಯ ಭಾಳಷ್ಟು ಬ್ಲೀಚ್ ಪ್ರಾಡಕ್ಟ್ಗಳು ಸಿಗುತ್ತೆ. ನಾನು ಯೂಸ್ ಮಾಡುವಂಥದ್ದು ಆಕ್ಸಿಲೈಫ್ ಅಂತೇಳಿ, ಓಕೆನಾ. ಟ್ಯಾನ್ ರಿಮೂವ್ ಮಾಡೋಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ತಿಂಗಳಿಗೆ ಒಂದು ಸಲ ಹಚ್ಕೊಂಡ್ರೆ ಸಾಕು. ಈ ಪ್ರಾಡಕ್ಟ್ ನಮಗೆ ತುಂಬಾ ಬಜೆಟ್ ಫ್ರೆಂಡ್ಲಿ ಆಗಿದೆ. ಇನ್ನು ನಾವು ಯಾವ್ದಾದ್ರು ಒಂದು ಕ್ರೀಮ್ನ ಮಿಕ್ಸ್ಚರ್ ಮಾಡ್ತೀವಿ ಅಂದರೆ ಮೆಟಲ್ ಬೌಲನ್ನು ಯೂಸ್ ಮಾಡಬಾರ್ದು, ಫೈಬರ್ ಅಥವಾ ಪ್ಲಾಸ್ಟಿಕ್ ಬೌಲನ್ನು ಯೂಸ್ ಮಾಡಬೇಕಾಗತ್ತೆ. ಈ ಬ್ಲೀಚಿಂದ ಎಕ್ಸ್ಪೆಷಲಿ ಟ್ಯಾನ್ ರಿಮೂವ್ ಆಗೋಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ತಿಂಗಳಿಗೆ ನಿಮಗೆ ಸಾಧ್ಯ ಆದರೆ ಒನ್ ಟೈಮ್ ಆದರೂ ನೀವು ಈ ಬ್ಲೀಚನ್ನು ಹಚ್ಕೊತಾ ಬರಬೇಕಾಗತ್ತೆ. ಇನ್ನು ನಿಮಗೆ ಉತ್ತಮ ರಿಸಲ್ಟ್ ಬರಬೇಕಂದ್ರೆ ನೈಟ್ ಹೊತ್ತು ಹಚ್ಕೊಂಡ್ರೆ ಚೆನ್ನಾಗಿ. ಯಾಕಂತಂದರೆ ನೈಟ್ ಹಚ್ಕೊಂಡ್ಮೇಲೆ ನೀವು ಮಲ್ಕೊಂಬಿಡ್ತೀರಲ್ಲ, ನಾವು ಹಚ್ಕೊಂಡಿರುವಂತಹ ಬ್ಲೀಚ್ ನಮ್ಮ ಫೇಸಿಗೆ ಚೆನ್ನಾಗಿ ಅಬ್ಸರ್ವ್ ಆಗುತ್ತೆ. ಸೊ ಹಾಗಾಗಿ ನೈಟ್ ಹಚ್ಕೊತ ಬನ್ನಿ. ಇನ್ನು ನೀವೇನಾದರೂ ಡೇ ಯೂಸ್ ಮಾಡ್ತೀರಿ ಅನ್ನೋದಾದರೆ ಹಚ್ಕೊಂಡಾದ್ಮೇಲೆ ಬಿಸಿಲಿಗೆ ಹೋಗೋದನ್ನು ತಪ್ಪಿಸಿ, ಬಿಸಿಲಿಗೆ ಹೋಗಬೇಡಿ. ಇನ್ನು ಈ ಬ್ಲೀಚನ್ನು ಹಚ್ಕೊಂಡಾಗ ಅಥವಾ ಯಾವುದೇ ಒಂದು ನಾವು ಬ್ಲೀಚನ್ನು ಹಚ್ಕೊಂಡಾಗ ನಮ್ಮ ಫೇಸಲ್ಲಿ ಸ್ವಲ್ಪ ಉರಿ ಅನಿಸುತ್ತೆ. ಬಟ್ ಸಿಕ್ಕಾಪಟ್ಟೆ ಉರಿ ಅನಿಸ್ಬಿಡ್ತಂದರೆ ನಿಮಗೆ ಆ ಬ್ಲೀಚ್ ಆಗ್ತಾ ಇಲ್ಲ ಫೇಸಿಗೆ ಅಂತ ಅಂದ್ಕೋಬೇಕು. ಹಾಗೆಯೇ ಅದನ್ನು ಆದಷ್ಟು ಬೇಗ ರಿಮೂವ್ ಮಾಡಿ. ನಾವು ಯಾವುದೇ ಬ್ಲೀಚ್ ತೊಗೊಂಡ್ರೂ ಕೂಡ ಅದರಲ್ಲಿ ಒಂದು ಬ್ಲೀಚ್ ಕ್ರೀಮ್ ಹಾಗೆಯೇ ಪೌಡರ್ ಆ್ಯಕ್ಟಿವೇಟರ್, ಅದ್ರ ಜೊತೆಗೆ ಪೋಸ್ಟ್ ಬ್ಲೀಚ್ ಸಿರಮ್ ಕೂಡ ಇರುತ್ತೆ. ನಾವೇನು ಮಾಡಬೇಕಂದ್ರೆ ಸೆವೆನ್ ಇಷ್ಟು ಒನ್ ರೇಂಜಲ್ಲಿ ಬ್ಲೀಚ್ ಕ್ರೀಮ್ ಹಾಗೆಯೇ ಪೌಡರ್ ಆ್ಯಕ್ಟಿವೇಟರ್ನ ಕಲಿಸ್ಕೊಬೇಕಾಗತ್ತೆ. ಚೆನ್ನಾಗಿ ಮಿಕ್ಸ್ ಆದಮೇಲೆ ನಮಗೆ ಫಸ್ಟಿಗೆ ಒಂದು ಫೇಸ್ನ ನಾವು ವಾಶ್ ಮಾಡಿಕೊಂಡು ಈ ಥರ ಕ್ರೀಮ್ನ ಮುಖಕ್ಕೆ ಅಪ್ಲೈ ಮಾಡ್ಕೊತಾ ಬರಬೇಕು. ಈ ಥರ ಟ್ಯಾನ್ ಆಗಿರುವಂತಹ ಜಾಗದಲ್ಲಿ ಹಚ್ಕೊತಾ ಬರಬೇಕು. ಐಬ್ರೋಸ್ ಹಾಗೆಯೇ ಕಣ್ಣು ಹಾಗೆ ಲಿಪ್ಪನ್ನು ಬಿಟ್ಬಿಟ್ಟು ಪೂರ್ತಿ ನೆಕ್ ಕೂಡ ಕೆಲವೊಬ್ಬರಿಗೆ ಟ್ಯಾನ್ ಆಗಿರುತ್ತಲ್ಲ, ಎಲ್ಲ ಕಡೆಯೂ ಕೂಡ ನೀಟಾಗಿ ಹಚ್ಕೊತಾ ಬನ್ನಿ. ನಾನು ಒಂದಿಷ್ಟು ಕಂಪ್ನಿಯ ಬ್ಲೀಚ್ ಪ್ರಾಡಕ್ಟ್ಗಳನ್ನ ಯೂಸ್ ಮಾಡಿದ್ದೀನಿ. ಅದರಲ್ಲಿ ಬೆಸ್ಟ್ ಇರೋವಂಥದ್ದನ್ನು ನಿಮಗೆ ಇವತ್ತು ಸಜೆಸ್ಟ್ ಮಾಡ್ತೀನಿ. Olive company, V L C C ಹಾಗೆಯೇ ಆಕ್ಸಿಲೈಫ್ ಪ್ರಾಡಕ್ಟ್ಗಳು ತುಂಬ ಚೆನ್ನಾಗಿ ಬರುತ್ತೆ. ನೀವು ಬ್ಲೀಚನ್ನು ಯೂಸ್ ಮಾಡ್ತೀರಿ ಅಂತಂದರೆ ಇದರಲ್ಲಿ ಗೋಲ್ಡ್ ಅಥವಾ ಡೈಮಂಡ ನಿಮಗೆ ಸಜೆಸ್ಟ್ ಮಾಡ್ತೀನಿ. ಯಾಕಂತಂದರೆ ಗೋಲ್ಡ್ ಹಾಗೆ ಡೈಮಂಡ್ ಬ್ಲೀಚ್ ಇದೆಯಲ್ಲ, ಇದು ಚೆನ್ನಾಗಿ ಬರುತ್ತೆ. ನಾನು ಹೆಚ್ಚಾಗಿ ಯೂಸ್ ಮಾಡ್ತಾ ಇರುವಂತಹ ಬ್ಲೀಚ್ ಬಂದುಬಿಟ್ಟು ಗೋಲ್ಡ್ ಆ್ಯಂಡ್ ಡೈಮಂಡು. ಇನ್ನೊಂದು ರೀಸನ್ ಏನಂತಂದರೆ ಆಫ್ಟರ್ ತರ್ಟಿ ಏನಾಗುತ್ತೆ ಅಂದರೆ ಸ್ವಲ್ಪ ವಯಸ್ಸಾಗ್ತಿದ್ದಂಗೆ ಮುಖದಲ್ಲಿ ರಿಂಕಲ್ಸ್ಗಳೆಲ್ಲ ಕಾಣಿಸ್ಕೊಳ್ತಾ ಹೋಗುತ್ತೆ. ಸೊ ಇದನ್ನೆಲ್ಲ ನಾವು ತಡೆಗಟ್ಟಬೇಕಂದ್ರೆ ಈ ಥರ ಗೋಲ್ಡ್ ಆ್ಯಂಡ್ ಡೈಮಂಡ್ ಬ್ಲೀಚನ್ನು ಯೂಸ್ ಮಾಡೋದ್ರಿಂದ ಇದು ಆ್ಯಂಟಿ ಏಜಿಂಗ್ ಆಗಿ ವರ್ಕ್ ಕೂಡ ಮಾಡುತ್ತೆ. ಬ್ಲೀಚನ್ನು ಹಚ್ಕೊಂಡು ಹದಿನೈದು ನಿಮಿಷ ಬಿಡಬೇಕಾಗತ್ತೆ. ಆಮೇಲೆ ತಣ್ಣೀರಲ್ಲಿ ಮುಖ ತೊಳ್ಕೊಬೇಕಾಗತ್ತೆ. ಇದಕ್ಕೆ ನಾವು ಯಾವುದೇ ಥರ ಸೋಪ್ ಹಾಗೆಯೇ ಫೇಸ್ ವಾಶ್ಗಳನ್ನ ಯೂಸ್ ಮಾಡಬಾರ್ದು. ಫೇಸ್ ವಾಶ್ ಮಾಡ್ಕೊಂಡು ಬಂದಾದಮೇಲೆ ಈ ಥರ ಒಂದು ಕಾಟನ್ ಟವಲಲ್ಲಿ ಮುಖವನ್ನು ರಬ್ ಮಾಡಬಾರ್ದು, ಸಾವಕಾಶವಾಗಿ ಹಾಗೆ ಮುಖವನ್ನು ಒರೆಸ್ಕೋಬೇಕಾಗತ್ತೆ. ನೀವು ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ ನನ್ನ ಫೇಸ್ ಎಷ್ಟು ವೈಟ್ ಆಗಿದೆ, ಹಾಗೆ ಗ್ಲೋ ಕೂಡ ಬಂದಿದೆ ಅಂತ ಹೇಳಿ. ಬ್ಲೀಚ್ ಹಚ್ಕೊಂಡಾಗ ಸ್ವಲ್ಪ ಫೇಸ್ ಉರಿ ಆಗ್ತಾ ಇರುತ್ತಲ್ಲ, ಸೊ ಇವಾಗ ಬ್ಲೀಚ್ನ ರಿಮೂವ್ ಮಾಡಾದಮೇಲೆ ಪೋಸ್ಟ್ ಬ್ಲೀಚ್ ಸಿರಮ್ ಇರುತ್ತಲ್ಲ, ಇದನ್ನು ಈ ಥರ ಹಚ್ಕೊಂಡು ಸ್ವಲ್ಪ ಹೊತ್ತು ಬಿಡಬೇಕಾಗತ್ತೆ. ಇದಾದಮೇಲೆ ಯಾವುದೇ ಥರ ಕ್ರೀಮ್ಗಳನ್ನ ಹಚ್ಕೊಳ್ಳೋದು ಬೇಡ. ಇದು ಹಚ್ಕೊಂಡ್ಮೇಲೆ ಮುಖದಲ್ಲಿ ಉರಿ ಉರಿ ಆಗ್ತಾ ಇರುತ್ತಲ್ಲ, ಅದೆಲ್ಲ ಕೂಡ ಕಡಿಮೆ ಆಗುತ್ತೆ. ಅಥವಾ ಯಾವುದೇ ಥರ ರ್ಯಾಷಸ್ ಆಗಿದ್ರೂ ಕೂಡ ತಕ್ಷಣ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಎಲ್ಲ ಬ್ಲೀಚ್ ಕ್ರೀಮ್ಗಳು ಎಲ್ಲರಿಗೂ ಕೂಡ ಅಡ್ಜಸ್ಟ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಯಾಕಂತಂದರೆ ಕೆಲವೊಬ್ರು ಸ್ಕಿನ್ ಡ್ರೈ ಇರುತ್ತೆ, ಆಯಿಲಿ ಇರುತ್ತೆ, ಇಲ್ಲಾಂತಂದರೆ ನಾರ್ಮಲ್ ಕೂಡ ಇರುತ್ತೆ. ಅಂಥವ್ರು ಏನು ಮಾಡಬೇಕು ಅಂತಂದರೆ, ಈಗ ನನಗೆ ಆಕ್ಸಿಲೈಫ್ ಕ್ರೀಮ್ ನನಗೆ ಅಡ್ಜಸ್ಟ್ ಆಗಿದೆ. ಸೊ ನೀವು ಏನು ಮಾಡಬೇಕು ಅಂತಂದರೆ, ಬ್ಯೂಟಿಷಿಯನ್ ಇರ್ತಾರಲ್ಲ, ಅವ್ರ ಒಪಿನಿಯನ್ ತೊಗೊಂಡ್ಬಿಟ್ಟು ನಿಮ್ಮ ಫೇಸಿಗೆ ಯಾವುದು ಬೆಟರ್ ಅನ್ಸುತ್ತಲ್ಲ ಆ ಬ್ಲೀಚನ್ನು ನೀವು ಯೂಸ್ ಮಾಡ್ಕೊತ ಬನ್ನಿ. ಸೊ ಇವಾಗ ಕಂಪ್ಲೀಟಾಗಿ ಬ್ಲೀಚಿಂಗ್ ಅಪ್ಲಿಕೇಶನ್ ಮುಗಿದಿದೆ. ನೀವು ನೋಡ್ತಾ ಇರ್ಬೋದು, ಬ್ಲೀಚ್ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ನನ್ನ ಫೇಸ್ ಎಷ್ಟು ಟ್ಯಾನ್ ಆಗಿತ್ತು. ಇವಾಗ ನೋಡಿ, ಟ್ಯಾನ್ ಎಲ್ಲ ರಿಮೂವ್ ಆಗಿದೆ, ಹಾಗೆ ಸ್ಕಿನ್ ಕೂಡ ವೈಟ್ ಆಗಿದೆ. I hope ಇವತ್ತಿನ ವಿಡಿಯೋ ನಿಮಗೆಲ್ಲರೂ ಕೂಡ ಯೂಸ್ಫುಲ್ ಆಗಿದೆ, ಹಾಗೆ ಇಷ್ಟ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ತಪ್ಪದೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thanks for watching my video. Thank you.